ಸಮಸ್ತ ಕನ್ನಡ ನಾಡಿನ ಜನತೆಗೆ ಅಮೃತ ಮಾಡುವ ನಮಸ್ಕಾರಗಳು. ಅಮೃತ ಸವಿರುಚಿ ಚಾನಲ್ಗೆ ಸ್ವಾಗತ. ನಾನು ಮೂರು ನಿಂಬೆಹಣ್ಣು ಬಳಸಿ ಮೂರು ಥರದ ಜ್ಯೂಸ್ಗಳನ್ನು ಮಾಡ್ತಾಯಿದ್ದೀನಿ. ಈ ಬಿಸಿಲಲ್ಲಿ ಈ ಥರ ತಂಪಾದ ಪಾನೀಯ ಕೂಡ ದೇಹಕ್ಕೂ ಒಳ್ಳೆಯದು, ಹೊಟ್ಟೆನೂ ತಂಪಾಗುತ್ತೆ, ಹೊಟ್ಟೆನೂ ತುಂಬುತ್ತೆ ಇದು. ಇವತ್ತು ನಾನು ಮೂರು ತಂಪಾದ ಜ್ಯೂಸುಗಳನ್ನು ಮಾಡ್ತಾಯಿದ್ದೀನಿ. ಒಂದು ಸಿಹಿ ಸಿಹಿ, ಒಂದು ಹುಳಿ ಹುಳಿ, ಸ್ವಲ್ಪ ಖಾರ ಖಾರ ಮಾಡ್ತಾಯಿದ್ದೀನಿ. ನೋಡಿ, ಇವಾಗೆಲ್ಲ ಬೇಸಿಗೆಲ್ಲ ಸ್ಟಾರ್ಟ್ ಆಗಿದೆ. ಮನೇಲಿ ಕೂತ್ಕೊಳಕ್ಕಾಗಲ್ಲ, ನಿಂದ್ರಕ್ಕಾಗಲ್ಲ, ಹೊರಗಡೆನೂ ಹೋಗೋಕ್ಕಾಗಲ್ಲ. ಏನಾದರೂ ತಣ್ಣಗೆ ಕುಡಿಬೇಕಂತ ಅನಿಸ್ತದೆ. ಬಟ್ ಏನು ದಿನ ಒಂದೇ ರೀತಿ ಕುಡಿಬೇಕಂದ್ರೆ ಕಷ್ಟ, ಅದನ್ನು ಕುಡಿಯೋಕ್ಕಾಗಲ್ಲ. ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಅಂಥವ್ರು ಕೂಡ ಈ ಒಂದು ಜ್ಯೂಸ್ ಮಾಡ್ಕೊಂಡು ಹೋಗ್ಬೋದು. ಪಟಾಫಟ್ ಅಂತ ಒಂದು ಐದು ನಿಮಿಷದಲ್ಲಿ ಆಗೋಗ್ತೈತೆ ರೀ ಜ್ಯೂಸು. ಮಾಡಿಕೊಂಡು ಒಂದು ಬಾಟಲಲ್ಲಿ ಹಾಕೊಂಡು ಹೋಗ್ಬೋದು ರೀ ಜ್ಯೂಸನ್ನು. ಮನೇಲಿ ಹೆಣ್ಮಕ್ಳು ಕೂಡ ಕೆಲಸ ಮಾಡ್ತಿರ್ತೀವಿ ರೀ, ಏನು ಮಾಡೋಕ್ಕಾಗಲ್ಲ ಅಂತ ಕೂಡ ಈ ಒಂದು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಏನೋ ನಮ್ಮ ದೇಹಕ್ಕೆ ಒಂದು ಎನರ್ಜಿ ಸಿಕ್ಕಂಗೆ ಆಗ್ತೈತೆ ರೀ. ಈಗ ಸಮ್ಮರ್ ಟೈಮ್ ಇರೋದ್ರಿಂದ ಇವಾಗ ಆಫೀಸಿಗೆ ಹೋಗಿ ಬರ್ತಾರೆ ರೀ ಮಧ್ಯಾಹ್ನಕ್ಕೆ, ಆವಾಗ ಕೂಡ ಮಾಡ್ಬೋದು ರೀ. ಇಲ್ಲ ಮಕ್ಕಳು ಸ್ಕೂಲಿಂದ ಬರ್ತಾರೆ, ಅವಾಗ ಕೂಡ ಇದು ಜ್ಯೂಸ್ ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ತಣ್ಣಂದು ಕೊಟ್ಟರೆ ಇಷ್ಟಪಟ್ಟು ಮಕ್ಕಳು ಕುಡಿತಾರೆ ರೀ. ಇನ್ಯಾಕ್ರಿ ತಡ ಮಾಡೋದು, ಬರ್ರಿ ಮೂರು ಥರ ಜ್ಯೂಸುಗಳು ಮಾಡೋದು ನೋಡ್ಕೊಂಬರೋಣ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ.
ಹೇಗೆ ಮಾಡೋದು
ನಾನಿಲ್ಲಿ ಮೊದಲಿಗೆ ಪುದೀನ ಜ್ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಪುದೀನ ತೊಗೊತಾಯಿದ್ದೀನಿ, ಸಕ್ಕರೆ ತೊಗೊತಿದ್ದೀನಿ, ಸ್ವಲ್ಪ ಉಪ್ಪು ತೊಗೊತಾಯಿದ್ದೀನಿ, ಮತ್ತು ಒಂದು ಸ್ವಲ್ಪ ಜಲ್ಜೀರ ಪೌಡ್ರ್ ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಹಸಿ ಶುಂಠಿ ಕುಟ್ಕೊಂಡು ತೊಗೊಂಡಿದ್ದೀನಿ, ತರಿ ತರಿ ಕುಟ್ಕೊಂಡು ತೊಗೊಂಡಿದ್ದೀನಿ. ಇದನ್ನ ಇವಾಗ ಒಂದೆರಡು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಇದನ್ನ ಇವಾಗ ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಅದು ಒಂದು ಬಟ್ಲ ತೊಗೊಂಡಿದ್ದೀನಿ ನೋಡಿರಿ. ಇದಕ್ಕೆ ಒಂದೆರಡು ಗ್ಲಾಸ್ ನೀರು ತೊಗೊಂಡಿದ್ದೀನಿ, ತಣ್ಣೀರು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ನೋಡಿ ತೊಗೊಳ್ಳಿ. ನಾನು ಇಲ್ಲಿ ಎರಡು ಗ್ಲಾಸ್ ನೀರು ತೊಗೊಂಡಿದ್ದೀನಿ.
ಸ್ವಲ್ಪ
ಹಸಿ ಶುಂಠಿ ಹಾಕ್ತಾಯಿದ್ದೀನಿ ನೋಡಿ, ಪುದೀನ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಪುದೀನ ಜಾಸ್ತಿನೇ ತೊಗೊಂಡಿದ್ದೀನಿ. ನಿಮಗೆ ಬೇಕಾದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ತೊಗೊಬೋದು, ಇಲ್ಲಾಂದ್ರೆ ಸ್ವಲ್ಪ ಕಡಿಮೆ ತೊಗೊಬೋದು. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಇದನ್ನೆಲ್ಲ ಹಾಕ್ತಾಯಿದ್ದೀನಿ ನೋಡಿರಿ. ಇದು ಸಣ್ಣಾಗಿ ರು ಪೇಸ್ಟ್ ಮಾಡ್ಕೊಂಬರೋಣ, ರುಬ್ಕೊಂಬರೋಣ. ಸ್ವಲ್ಪ ನೀರು ಜಾಸ್ತಿ ಅಂದ್ರೆ ನೀವು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ರಿ. ಇವಾಗ ಒಂದು ನಾಲ್ಕು ಸ್ಪೂನಷ್ಟು ಶುಗರ್ ಹಾಕ್ತಾಯಿದ್ದೀನಿ ರೀ. ಯಾಕಂದರೆ ನೀವು ಸಕ್ಕರೆನ ಹಾಕ್ಕೊಬೋದು, ಇಲ್ಲ ಬೆಲ್ಲನ ಹಾಕ್ಕೊಬೋದು. ನಾನು ಸಕ್ಕರೆ ಹಾಕ್ಕೊತ ಇದ್ದೀನಿ, ಯಾಕಂದರೆ ಇದು ಗ್ಲೂಕೋಸ್ ಇರ್ತೈತೆ ರೀ, ಇದು ಬಿಸಿಲಲ್ಲಿ ಭಾಳ ಒಳ್ಳೇದಿದು ಜ್ಯೂಸಿಗೆ ಅಂತೇಳಿ ನಾನು ಶುಗರ್ ಯೂಸ್ ಮಾಡ್ತಾಯಿದ್ದೀನಿ ರೀ. ಇವಾಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ನೋಡಿರಿ. ಇವಾಗ ಒಂದು ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ ರೀ. ಎರಡು ಹೋಳುನೇ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ ರೀ ನಾನು. ನಿಮಗೆ ಸ್ವಲ್ಪ ಹುಳಿ ಬೇಕಂತ ಸ್ವಲ್ಪ ಹಾಕ್ಕೊಳ್ರಿ. ನಾನು ಇದು ಕರೆಕ್ಟ್ ಆಗ್ತದೆ ಅಂತೇಳಿ ಎರಡು ಗ್ಲಾಸಿಗೆ ಮಾಡ್ತಾಯಿದ್ದೀನಿ ರೀ. ಒಂದು ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ ರೀ ನಾನು. ಈ ನಿಂಬೆಹಣ್ಣು ಹುಳಿ ಹುಳಿ ಇದ್ರೂ ಕೂಡ ಎಷ್ಟು ರುಚಿ ಇರ್ತೈತೆ ರೀ. ಕೊಲೆಸ್ಟ್ರಾಲ್ ಆಗಲಿ, ರಕ್ತದ ಒತ್ತಡ ಆಗಲಿ, ಆಮೇಲೆ ಮತ್ತು ಹೃದಯ ಸಂಬಂಧವಾಗಲಿ, ಇದು ಆರೋಗ್ಯವನ್ನು ಕಾಪಾಡ್ತೈತೆ ರೀ ಇದು ಹಾರ್ಟಿಗೆ. ಹಾಗಾಗಿ ಭಾಳ ಒಳ್ಳೇದು ರೀ ಇದು. ನೋಡಿ, ನಾನು ಒಂದು ಪೂರ್ತಿ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇವಾಗ ಸ್ವಲ್ಪ ಜಲ್ಜೀರ ಪೌಡ್ರ್ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಾ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರ್ತೈತೆ ಅಂತ ನಾನು ಅರ್ಧ ಸ್ಪೂನ್ ಜಲ್ಜೀರ ಪೌಡ್ರ್ ಹಾಕಿದ್ದೀನಿ. ಇವಾಗ ಬರ್ರಿ ಮಿಕ್ಸಿ ಹಾಕ್ಕೊಂಬರೋಣ, ಪೂರ್ತಿ ಸಣ್ಣಗಾಗ್ಬೇಕ್ರಿ, ಹಂಗೆ ರುಬ್ಕೊಂಬರೋಣ ಬರ್ರಿ. ನೋಡಿ, ಇಷ್ಟು ಸಣ್ಣಗಾಗ್ಬೇಕ್ರಿ. ಇವಾಗ ಇದನ್ನು ಒಂದು ಸ್ಟ್ರೇ ಸೋಸ್ಕೊತ ಇದ್ದೀನಿ ನೋಡಿರಿ.
ಇದನ್ನು ಸೋಸ್ಕೊ
ಎಲ್ಲ ಫಿಲ್ಟ್ರ್ ಮಾಡ್ಕೊತ ಇದ್ದೀನಿ ಎಲ್ಲ.
ನೋಡಿರಿ ಎಷ್ಟು ಕ್ಲೀನಾಗಿ ಬಂದಿದೆ, ಎಷ್ಟು ಗ್ರೀನಾಗಿ ಕಾಣ್ತದೆ, ಎಷ್ಟು ಚೆನ್ನಾಗಿ ಕಾಣ್ತೈತೆ ನೋಡಿರಿ ಇದು ಜ್ಯೂಸು. ಪುದೀನ ಫ್ಲೇವರ್ ಇಷ್ಟಪಡೋರು ಹಾಗೇ ಕುಡಿಬೋದು, ಇಲ್ಲ ನಮಗೆ ಸರಿ ಹೋಗಲ್ಲ ಅಂದರೆ ಈ ಥರ ಫಿಲ್ಟ್ರ್ ಮಾಡ್ಕೊಂಡು ಕುಡಿದ್ರೆ ಚೆನ್ನಾಗಿರ್ತೈತೆ ರೀ. ಈ ಥರ ಒಂದು ಸ್ಪೂನ್ ತೊಗೊಂಡು ಎಲ್ಲ ಹಿಂಗೆ ಪ್ರೆಸ್ ಮಾಡಿರಿ, ಎಲ್ಲ ನೀರೆಲ್ಲ ಇಳ್ಕೊತೈತೆ, ಜ್ಯೂಸಲ್ಲಿ ಇಳ್ಕೊತೈತೆ ನೋಡಿರಿ ಎಲ್ಲ. ನೋಡಿರಿ ರೆಡಿ ಆಯ್ತು ರೀ. ಇವಾಗ ಪುದೀನ ನಿಂಬೆ ಜ್ಯೂಸ್ ರೆಡಿ ಆಗೈತೆ ನೋಡಿರಿ. ನಾನಿಲ್ಲಿ ಎರಡು ಗ್ಲಾಸಿಗೆ ಆಗಷ್ಟು ಮಾಡಿದ್ದೀನಿ ರೀ. ಇವಾಗ ನೋಡಿರಿ ಒಂದು ಗ್ಲಾಸ್ ತೊಗೊಂಡಿನಿ, ಇವಾಗ ಸರ್ವ್ ಮಾಡ್ತಾಯಿದ್ದೀನಿ ನೋಡಿರಿ. ಈಗ ಇದು ರೆಡಿ ಆಗೈತೆ ರೀ. ಇದನ್ನು ಒಂದು ಕಡೆಗೆ ಎತ್ತಿಡ್ತಾಯಿದ್ದೀನಿ ರೀ. ನೆಕ್ಸ್ಟ್ ಇನ್ನೊಂದು ಜ್ಯೂಸ್ ಮಾಡೋದು ನೋಡೋಣ ಬರ್ರಿ. ಎರಡನೇದು ನೋಡಿ, ಮೇಲೆ ಸಿಪ್ಪೆ ಇರ್ತೈತಲ್ಲ ಅದನ್ನ ತುರಿತ್ಕೊತಿದ್ದೀನಿ ನೋಡಿರಿ. ಎಲ್ಲ ಫುಲ್ ಒಂದು ನಿಂಬೆಹಣ್ಣಿನ ಸಿಪ್ಪೆ ತುರ್ಕೊತಾ ಇದ್ದೀನಿ ರೀ. ಮೇಲೆ ಸಿಪ್ಪೆ ಭಾಳ ಒಳ್ಳೇದು ರೀ ಇದು ಜ್ಯೂಸಿಗೆ. ಒಂದು ಪೂರ್ತಿ ನಿಂಬೆಹಣ್ಣು ತುರ್ಕೊಂಡಿದ್ದೀನಿ ನೋಡಿರಿ, ಇಷ್ಟ ಆಗಿದೆ. ಇವಾಗ ಒಂದು ನಿಂಬೆಹಣ್ಣು ಕಟ್ ಮಾಡ್ಕೊತಾ ಇದ್ದೀನಿ ನೋಡಿರಿ. ನಾನು ಪೂರ್ತಿ ಒಂದು ನಿಂಬೆಹಣ್ಣು ತೊಗೊತಿದ್ದೀನಿ ರೀ, ಎರಡು ಹೋಳು ಮಾಡ್ಕೊತಾ ಇದ್ದೀನಿ ನೋಡಿರಿ. ಈಗ ಒಂದು ಬಟ್ಲ ತಗೊಂಡಿದ್ದೀನಿ ರೀ, ಎರಡು ಲೋಟ ನೀರು ಹಾಕ್ತಾಯಿದ್ದೀನಿ ನೋಡಿರಿ. ತಣ್ಣೀರು ಹಾಕ್ತಾಯಿದ್ದೀನಿ. ನೀವು ನಾರ್ಮಲ್ ವಾಟರ್ ಬೇಕಿದ್ರೆ ಹಾಕ್ಕೊಬೋದು. ನಾನು ತಣ್ಣೀರು ತೊಗೊಂಡಿದ್ದೀನಿ ಇಲ್ಲಿ, ಚೆನ್ನಾಗಿರ್ತದೆ ತಂಪಲ್ವ, ಬೇಸಿಗೆ ಇರೋದ್ರಿಂದ ನಾನು ತಣ್ಣೀರು ತೊಗೊಂಡಿದ್ದೀನಿ. ಈಗ ಒಂದು ಜಾರ್ ತೊಗೊಂಡಿದ್ದೀನಿ. ಇದ್ರಾಗ ಒಂದೂವರೆ ಗ್ಲಾಸ್ ಬಟ್ಲಾಗ ಹಾಕೀನಿ ರೀ, ಅರ್ಧ ಗ್ಲಾಸ್ ಮಾತ್ರ ನಾನು ಜಾರ್ನಲ್ಲಿ ಹಾಕಿದ್ದೀನಿ ನೀರು. ಯಾಕಂದರೆ ಇದು ನಾರ್ಮಲ್ ಜಾರ್ ಆಗಿದ್ದರಿಂದ ನಾನು ಅರ್ಧ ಲೋಟ ನೀರು ತೊಗೊಂಡಿದ್ದೀನಿ. ನಾಲ್ಕು ಸ್ಪೂನು ಶುಗರ್ ಹಾಕ್ತಾಯಿದ್ದೀನಿ ನೋಡಿರಿ, ಸಕ್ಕರೆ ಇದಕ್ಕೆ. ಇವಾಗ ಸ್ವಲ್ಪ ತುರ್ದಿಕೊಂಡಿದ್ದೀನಿ ರೀ, ಅದನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿರಿ. ಇದು ನಿಂಬೆಹಣ್ಣಿನ ತುರ್ದಿಕೊಂಡಿದ್ದೀನಲ್ಲ, ಅದನ್ನು ಸ್ವಲ್ಪ ತುರ್ದಿರೋದನ್ನ ಹಾಕ್ಕೊತಾ ಇದ್ದೀನಿ ರೀ. ಆಮೇಲೆ ಒಂದು ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ ರೀ. ಎರಡು ಹೋಳು ಹಿಂಡ್ಕೊಬೇಕ್ರಿ ನಿಂಬೆಹಣ್ಣು ಇದಕ್ಕೆ, ಚೆನ್ನಾಗಿ ಬರ್ತೈತೆ ಜ್ಯೂಸ್ ಜ್ಯೂಸ್ ಇದಕ್ಕೆ. ಎರಡು ಹೋಳನು ಎಲ್ಲ ನೀಟಾಗಿ ಹಿಂಡ್ಕೊಳ್ರಿ ಇದನ್ನು. ಎರಡು ಹೋಳನು ಹಿಂಡ್ಕೊತಾ ಇದ್ದೀನಿ ನೋಡಿರಿ. ಈಗ ನೋಡಿರಿ ಎರಡು ಹೋಳು ನಿಂಬೆಹಣ್ಣು ಹಿಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ನೋಡಿರಿ, ಸಾಲ್ಟ್ ಹಾಕ್ತಿದ್ದೀನಿ, ಹಾಫ್ ಸ್ಪೂನ್ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಿದ್ರೆ ಕೆಂಪು ಉಪ್ಪು ಇದ್ದರೆ ಹಾಕ್ಕೊಬೋದು ರೀ. ಇವಾಗ ಸ್ವಲ್ಪ ಹಸಿ ಶುಂಠಿ ಹಾಕ್ತಾಯಿದ್ದೀನಿ, ತುರಿದಿದ್ರೆ ಅದು ಹಾಕ್ಸ್ಕೊಂಡು ಹಾಕ್ತಿದ್ದೀನಿ ನೋಡಿ. ಇವಾಗ ಗ್ರೈಂಡ್ ಮಾಡ್ಕೊಂಬರೋಣ ರೀ. ನೋಡಿ ಈ ಥರ ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ. ಇದು ಶೋಧಿಸ್ಕೊತೀನಿ. ನಿಮಗೆ ಬೇಕಿದ್ದರೆ ಸೋಸ್ಕೊಬೋದು ರೀ, ಇಲ್ಲ ಹಂಗೆ ನಾವು ಕುಡಿತೀನಿ ಅಂದರೆ ಹಾಗೆ ಹಾಕ್ಕೊಬೋದು ರೀ. ಇದನ್ನು ಹಾಗೆ ಕುಡಿದ್ರೆ ಕೂಡ ಚೆನ್ನಾಗಿರುತ್ತೆ, ಭಾಳ ಬಾಯಿಗೆಲ್ಲ ಸಿಗ್ತಾ ಇರ್ತೈತೆ ಶುಂಠಿ ಅದೆಲ್ಲ. ನಿಮಗೆ ಬೇಕಿದ್ದರೆ ಹಂಗೆ ಕುಡಿಬೋದು ರೀ. ಬಾಯಿಗೆಲ್ಲ ಇದು ನಿಂಬೆಹಣ್ಣಿಂದು ಸಿಪ್ಪೆ ಕೂಡ ಸಿಗ್ತಾ ಇರ್ತೈತೆ, ತುಂಬ ಟೇಸ್ಟ್ ಇರ್ತೈತಿ ನೋಡಿರಿ. ಇದು ರೆಡಿ ಆಗೈತೆ. ಇವಾಗ ಎರಡು ಗ್ಲಾಸ್ ಮಾಡಿದ್ದೆ, ಇವಾಗ ರೆಡಿ ಆಗೈತೆ ನೋಡಿರಿ. ಒಂದ್ಸರಿ ಎಲ್ಲ ಕಲಿಸ್ತಾ ಇದ್ದೀನಿ ನೋಡಿರಿ. ಒಂದು ಸ್ಪೂನ್ ತೊಗೊಂಡು ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಗ್ಲಾಸಿಗೆ ಸರ್ವ್ ಮಾಡ್ತಾಯಿದ್ದೀನಿ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ ಇದು. ತುಂಬಾ ಹೆಲ್ತಿಗೆ ಆಗಿರ್ತೈತೆ ರೀ ಇದು ಜ್ಯೂಸ್. ನೋಡಿರಿ ರೆಡಿ ಐತಿ. ಇದು ಕೂಡ ಒಂದು ಸೈಡ್ ಇಡ್ತಾ ಇದ್ದೀನಿ ರೀ. ಈಗ ನೆಕ್ಸ್ಟ್ ಮಾಡ್ತಾಯಿದ್ದೀನಿ, ಇನ್ನೊಂದು ಜ್ಯೂಸ್ ಮಾಡ್ತಾಯಿದ್ದೀನಿ ರೀ. ಇದು ಕೂಡ ತಣ್ಣ ನೀರು ತೊಗೊಂಡಿದ್ದೀನಿ, ಎರಡು ಗ್ಲಾಸ್ ತೊಗೊಂಡಿದ್ದೀನಿ ರೀ ತಣ್ಣ ನೀರು. ನೋಡಿರಿ ಎರಡು ಎರಡು ಗ್ಲಾಸ್ ತೊಗೊಂಡಿದ್ದೀನಿ ರೀ ಇದನ್ನು.
ಇದನ್ನು ಅರ್ಧ ಗ್ಲಾಸಿಗೆ ಮಿಕ್ಸಿಗೆ ಹಾಕಕ್ಕಂತ ಅರ್ಧ ಗ್ಲಾಸ್ ತೊಗೊಂಡಿದ್ದೀನಿ ರೀ. ಇದಕ್ಕೆ ನಾಲ್ಕು ಹಸಿಮೆಣ್ಸಿನ್ಕಾಯಿ ಪೀಸ್ ತಗೊಂಡು ಸಣ್ಣದು ರೀ, ಒಂದು ಸ್ವಲ್ಪ ಸ್ವಲ್ಪ ಹಸಿ ಶುಂಠಿ ಹಾಕ್ತಾಯಿದ್ದೀನಿ ನೋಡಿರಿ. ಇದು ಕೂಡ ಇದಕ್ಕೆ ಒಂದು ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ ರೀ. ಇದು ಕೂಡ ಒಂದು ನಿಂಬೆಹಣ್ಣು ಹಿಂಡ್ಕೊಳ್ರಿ, ಚೆನ್ನಾಗಿರ್ತೈತಿ. ಇದು ಹುಳಿ ಸಿಹಿ ಸ್ವಲ್ಪ ಖಾರ ಖಾರ ತುಂಬಾ ಟೇಸ್ಟ್ ಇರ್ತೈತೆ ರೀ ಇದು. ಇದಕ್ಕೆ ಪೂರ್ತಿ ಒಂದು ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ ನೋಡಿರಿ. ಪೂರ್ತಿ ಹಿಂಡ್ಕೊಳ್ರಿ ಒಂದು ನಿಂಬೆಹಣ್ಣು. ಬೇಸಿಗೆ ಇರೋದ್ರಿಂದ ನಾವು ಬೆಳಗ್ಗೆ ಎದ್ದ ತಕ್ಷಣ ಈ ಥರ ಒಂದು ನಿಂಬೆಹಣ್ಣಿನ ಪಾನೀಯ ಮಾಡ್ಕೊಂಡು ಕುಡಿದು ಕೆಲಸ ಮಾಡಿದ್ರೆ ನಮಗೆ ಒಂದು ದೇಹಕ್ಕೆ ಹೇಳ್ಬಾರ್ದು, ಎನರ್ಜಿ ಸಿಗ್ತದೆ ಅಂತಲೇ ಹೇಳ್ಬೋದು ನೋಡಿರಿ. ಹಾಫ್ ಸ್ಪೂನ್ ಜೀರಿಗೆ ಮೆಣಸು ಕುಟ್ಟಿ ಹಾಕ್ತಾಯಿದ್ದೀನಿ ರೀ. ಒಂದು ಸ್ವಲ್ಪ ಅರ್ಧ ಸ್ಪೂನಷ್ಟು ಉಪ್ಪು ತೊಗೊಂಡಿದ್ದೀನಿ ನೋಡಿರಿ. ಇವಾಗ ನಾಲ್ಕು ಸ್ಪೂನು ಸಕ್ಕರೆ ತಗೊಂತ ಇದ್ದೀನಿ ರೀ. ನಾಲ್ಕು ಸ್ಪೂನ್ ತೊಗೊತಾ ಇದ್ದೀನಿ ನೋಡಿರಿ ಸಕ್ಕರೆನ. ಇದು ಕೂಡ ಗ್ಲೂಕೋಸ್ ಇರ್ತೈತೆ ರೀ, ಹಂಗಾಗಿ ಒಳ್ಳೇದಂತ ನಾಲ್ಕು ಸ್ಪೂನ್ ಸಕ್ಕರೆ ತಗೊಂತ ಇದ್ದೀನಿ ರೀ. ಇವಾಗ ಮುಚ್ಚಿ ಮತ್ತೆ ಮಿಕ್ಸ್ ಮಾಡ್ಕೊಂಬರಂಬರ್ರಿ. ನೋಡಿರಿ ಈ ಥರ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇವಾಗ ಇದನ್ನು ಬೇಕಾದ್ರೂ ಕೂಡ ಸೋಸ್ಕೊಬೋದು, ಇಲ್ಲಾಂದರೆ ಇದು ಕೂಡ ಹಾಗೆ ಕುಡಿಬೋದು ರೀ ಇದನ್ನು. ಇವಾಗ ನೋಡಿರಿ ಸೋಸ್ಕೊತಾ ಇದ್ದೀನಿ ಅದು ಬಟ್ಲಲ್ಲಿ. ನಾನು ಒಂದೂವರೆ ಗ್ಲಾಸ್ ಬಟ್ಲಲ್ಲಿ ಹಾಕಿದ್ರಿ, ಅರ್ಧ ಗ್ಲಾಸ್ ಮಾತ್ರ ನಾನು ಮಿಕ್ಸಿಗೆ ಹಾಕೋಣಕ್ಕೋಸ್ಕರ ಹಾಕೊಂಡಿದ್ರಿ. ಇವಾಗ ಅದನ್ನು ಸೋಸ್ಕೊತೀನಿ ನೋಡಿ, ಬಟ್ಲಲ್ಲೇ ಸೋಸ್ಕೊತೀನಿ. ಇದು ನೋಡಿರಿ ಇಷ್ಟು ಬಂದಿದೆ ನೋಡಿರಿ, ಎಷ್ಟು ಚೆನ್ನಾಗಿ ಬಂದೈತಿ ಇದು ಕೂಡ. ಇವಾಗ ಇದಕ್ಕೆ ಸ್ವಲ್ಪ ಚಾಟ್ ಮಸಾಲ ಹಾಕ್ತಾಯಿದ್ದೀನಿ ನೋಡಿರಿ. ಇದು ಕೂಡ ಸ್ವಲ್ಪ ಎಲ್ಲ ತಿರುಗಿಸ್ತಾ ಇದ್ದೀನಿ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ, ಒಳ್ಳೆ ತಂಪಾದ ಪಾನಿ ನೋಡಿರಿ, ಎಷ್ಟು ಚೆನ್ನಾಗಿದೆ ಅಂದ್ರೆ ಅಷ್ಟು ಚೆನ್ನಾಗಿ ಬರ್ತೈತೆ ನೋಡಿರಿ ಇದು. ಇವಾಗ ಮೂರು ಜ್ಯೂಸು ರೆಡಿಯಾಗಿದೆ ನೋಡಿರಿ. ನೋಡಿರಿ ರೆಡಿ ಆಯ್ತು ಇದು ಕೂಡ. ಸಿಹಿ ಹುಳಿ ಖಾರ ಮಿಕ್ಸ್ ಇರುವಂಥ ಜ್ಯೂಸ್ ನೋಡಿರಿ ಇದು. ಇವಾಗ ನೋಡಿರಿ ಒಂದು ಪ್ಲೇಟಿಗೆ ಮೂರು ಜ್ಯೂಸ್ಗಳು ಸರ್ವ್ ಮಾಡ್ತಾಯಿದ್ದೀನಿ ನೋಡಿರಿ. ಮೂರೂ ಇಡ್ತಾಯಿದ್ದೀನಿ ನೋಡಿರಿ. ಒಂದು ಮೆ ಹಸಿಮೆಣ್ಸಿನ್ಕಾಯಿಗೆ ಸಣ್ಣದಾಕಿ ಮಾಡಿರೋದು ಜಲ್ಜೀರ ಪೌಡ್ರ್ ಹಾಕಿರೋದು ಒಂದು ನೋಡಿರಿ. ಒಂದು ಹುಳಿ ಹುಳಿ, ಒಂದು ಸಿಹಿ ಸಿಹಿ, ಒಂದು ಖಾರ ಖಾರ, ಮೂರು ಥರದ ಜ್ಯೂಸುಗಳು ರೆಡಿ ಆಗೈತೆ ನೋಡಿರಿ. ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ ನೋಡಿರಿ. ಈ ಥರ ಮೂರು ಗ್ಲಾಸ್ನಲ್ಲಿ ರೆಡಿ ಇದೆ ನೋಡಿರಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕ್ತಾಯಿದ್ದೀನಿ ರೀ ಮೇಲ್ಗಡೆ. ನಿಮಗೆ ಬೇಕಿದ್ದರೆ ಹಾಕ್ಕೊಳ್ರಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನಾನು ಟೇಸ್ಟ್ ಇರ್ತತೆ, ಮಕ್ಳಿಗೆ ಕೊಟ್ಟರೆ ಚೆನ್ನಾಗಿ ಇಷ್ಟಪಟ್ಟು ಕುಡಿತಾರೆ ಅಂಥೇಳಿ ಹಾಕ್ತಾಯಿದ್ದೀನಿ ರೀ. ಹಾಕಿ ಸ್ವಲ್ಪ ಸ್ಪೂನಿಂದ ತಿರುಗಿಸ್ಕೊತಿದ್ದೀನಿ ನೋಡಿರಿ. ಇದಕ್ಕೆ ಸ್ವಲ್ಪ ಖಾರ ಖಾರ ಇರೋದ್ರಿಂದ ಇನ್ನು ಸ್ವಲ್ಪ ಸಣ್ಣದಾಗಿ ಹೆಚ್ಚಿ ಒಂದು ಸಣ್ಣ ಪೀಸ್ನಲ್ಲಿ ಎರಡು ಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ, ಹಸಿ ಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ರೀ. ಸ್ವಲ್ಪ ಇದು ಕಾಮ್ ಕಸ್ತೂರಿ ನೆನೆ ಹಾಕಿದ್ನಲ್ಲ ರೀ, ಅದನ್ನು ಕೂಡ ಒಂದೊಂದು ಸ್ಪೂನ್ ಹಾಕ್ತಾಯಿದ್ದೀನಿ ನೋಡಿರಿ. ತುಂಬ ಒಳ್ಳೇದು ರೀ ಇದು ಕಾಮ್ ಕಸ್ತೂರಿ ಬೀಜ. ಅದಕ್ಕೆ ಮೂರಕ್ಕೂ ಹಾಕ್ತಾಯಿದ್ದೀನಿ ರೀ. ಇದು ದೇಹಕ್ಕೆ ತಂಪು ಅಂತಂದೇಳಿ ಹಾಕ್ತಾಯಿದ್ದೀನಿ. ಇವಾಗ ನೋಡಿರಿ ಐಸ್ ಕ್ಯೂಬ್ ಕೂಡ ಹಾಕ್ತಾಯಿದ್ದೀನಿ ನೋಡಿರಿ, ಇನ್ನೂ ತಂಪಾಗ್ತೈತೆ ರೀ. ಆಲ್ರೆಡಿ ನಾನು ಫಸ್ಟಿಗೆ ತಣ್ಣೀರು ಹಾಕಿದ್ದೀನಿ ರೀ ಜ್ಯೂಸ್ ಮಾಡೋಕ್ಕೆ. ಇವಾಗ ಅದ್ರ ಜೊತೆ ಮತ್ತು ಇವಾಗ ಐಸ್ ಕ್ಯೂಬ್ ಕೂಡ ಹಾಕ್ತಾಯಿದ್ದೀನಿ ನೋಡಿರಿ. ತುಂಬ ಖುಷಿ ಖುಷಿಯಿಂದ ಕುಡೀರಿ ಈ ಜ್ಯೂಸನ್ನು.
ನೋಡಿರಿ, ಒಂದು ಪುದೀನ ಜ್ಯೂಸು, ಒಂದು ಖಾರ ಖಾರ ಜ್ಯೂಸು, ಒಂದು ನಿಂಬೆಹಣ್ಣಿನ ಜ್ಯೂಸ್, ಮೂರು ನಿಂಬೆಹಣ್ಣು ಬಳಸಿ ಮಾಡೀನಿ ರೀ. ತುಂಬಾ ಟೇಸ್ಟ್ ಇರ್ತೈತೆ ರೀ ಇದು. ನೀವು ಕೂಡ ಮನೆಗೆ ಮಾಡಿರಿ ಇದನ್ನು ಜ್ಯೂಸ್, ಭಾಳ ಚೆನ್ನಾಗಿರ್ತೈತೆ ರೀ ಇದು. ಡೆಕೋರೇಟಿಗೋಸ್ಕರ ಇದು ನಿಂಬೆಹಣ್ಣು ಇಟ್ಟಿದ್ದೀನಿ ರೀ. ನೀವು ಹಂಗೆ ಮನೇಲಿ ಮಾಡಿ ಕುಡಿತೀವಿ ಅಂದ್ರೆ ಹಂಗೆ ಕುಡಿಬೋದು ರೀ ಇದು. ಖುಷಿ ಖುಷಿಯಿಂದ ಈ ಜ್ಯೂಸನ್ನು ಮಾಡಿ ಕುಡೀರಿ. ಹೆಂಗೆ ಬಂತಂತ ಕಮೆಂಟ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಹಾಗೆ ನಮ್ಮ ಚಾನಲ್ಗಿನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು.